ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ವೈರಾಗ್ಯ ಪ್ರಕರಣದಲ್ಲಿ ಜೀವಿತ ಗರ್ಹಣ ಎಂಬ ಹದಿನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗಗಳಲ್ಲಿ ವಿಶ್ವಾಮಿತ್ರರ ಎದುರಿನಲ್ಲಿ ಶ್ರೀರಾಮನು ತನ್ನ ವೈರಾಗ್ಯಕ್ಕೆ ಕಾರಣವೇನು, ತನ್ನಲ್ಲಿ ಉಂಟಾಗಿರುವ ವಿರಾಗ ಭಾವಕ್ಕೆ ಕಾರಣವೇನು ಎಂಬುದನ್ನು ವರ್ಣಿಸುತ್ತಿರುವನು. ಹಾಗೆ ಲಕ್ಷ್ಮಿಯು ಎಷ್ಟು ಚಂಚಲೆ, ಇದು ತಿಳಿದಿದ್ದೂ ಕೂಡ ಐಶ್ವರ್ಯದ ಮದ ಮೋಹದಲ್ಲಿ ಬಿದ್ದು ಸಾಮಾನ್ಯ ಜನರು ನರಳುತ್ತಿರುವರಲ್ಲ ಎಂದು ವಿಷಾದವನ್ನು ವ್ಯಕ್ತಪಡಿಸುತ್ತಾನೆ. ಮುಂದುವರೆದು ಶ್ರೀರಾಮನು ಹೇಳುತ್ತಾನೆ, ಆಯಸ್ಸು ಚಿಗುರಿನ ಕೊನೆಯಲ್ಲಿ ತಗುಲಿಕೊಂಡಿರುವ ನೀರಿನ ಕಣದಂತೆ ನಶ್ವರವಾದುದು. ಹೀಗಿರಲು ಪುರುಷಾರ್ಥವನ್ನು ಚಿಂತಿಸುವುದನ್ನು ಬಿಟ್ಟು ಹುಚ್ಚನಂತೆ ಕೆಲಸಕ್ಕೆ ಬಾರದುದನ್ನು ಮಾಡುವುದರಲ್ಲಿ ಈ ಆಯಸ್ಸೆಲ್ಲವೂ ನಷ್ಟವಾಗುವುದು. ವಿಷಯಗಳೆಂಬ ಹಾವುಗಳ ವಿಷದಿಂದ ಶಿಥಿಲವಾಗಿರುವ ದೇಹವುಳ್ಳ ಆತ್ಮವಿವೇಕವಿಲ್ಲದವರಿಗೆ ಆಯಸ್ಸು ಆಯಾಸಕ್ಕೆ ಮಾತ್ರ ಕಾರಣವಾಗುವುದು. ಯಾರು ತಿಳಿಯಬೇಕಾದುದನ್ನು ತಿಳಿದಿರುವರೋ, ಪರವಸ್ತುವಿನಲ್ಲಿ ಆಶ್ರಯವನ್ನು ಹೊಂದಿರುವರೋ, ಸ್ಥಿತಿ ವಿನಾಶಗಳಿಂದ ಯಾರ ಮನಸ್ಸು ವಿಕಾರವನ್ನು ಹೊಂದುವುದಿಲ್ಲವೋ ಅಂಥವರಿಗೆ ಆಯಸ್ಸು ಸುಖಕ್ಕೆ ಕಾರಣವಾಗುವುದು. ನಾವಾದರೂ ದೇಹವೇ ಆತ್ಮವೆಂದು ನಿಶ್ಚಯಿಸಿಕೊಂಡವರು, ಅಂದರೆ ದೇಹಭಾವದಲ್ಲಿಯೇ ನೆಲೆ ನಿಂತವರು. ಸಂಸಾರವೆಂಬ ಮೋಡದಲ್ಲಿ ಕಾಣುವ ಮಿಂಚಿನ ಬಳ್ಳಿಗಳಂತೆ ಇರುವ ಆಯಸ್ಸಿನಲ್ಲಿ ಎಲೈ ಮುನಿಯೇ ಯಾವ ಸುಖವನ್ನು ಕಾಣೆವು? ಗಾಳಿಯನ್ನು ಹಿಡಿದು ಮೂಟೆ ಕಟ್ಟಿದರೂ ಕಟ್ಟಬಹುದು, ಆಕಾಶವನ್ನು ತುಂಡು ತುಂಡು ಮಾಡಿದರೂ ಮಾಡಬಹುದು, ಅಲೆಗಳನ್ನೆಲ್ಲ ಹಿಡಿದು ಕಟ್ಟಿದರೂ ಕಟ್ಟಬಹುದು. ಆದರೆ ಆಯಸ್ಸಿನಲ್ಲಿ ನಂಬಿಕೆಯನ್ನು ಇಡುವುದು ಮಾತ್ರ ಆಗದು. ಯಾವಾಗ ಬೇಕಾದರೂ ಆಯಸ್ಸೆಂಬುದು ಮುಗಿದು ಹೋಗಬಹುದಲ್ಲವೇ? ಶರದೃತುವಿನ ಹಗುರವಾದ ಮೋಡದಂತೆ, ಎಣ್ಣೆಯಿಲ್ಲದೆ ಮಂಕಾದ ದೀಪದಂತೆ, ಚಪಲವಾದ ಅಲೆಗಳಂತೆ ಆಯಸ್ಸು ಇದ್ದರೂ ಇಲ್ಲದಂತೆಯೇ ಸರಿ. ಅಲೆಯನ್ನೋ, ಚಂದ್ರನ ಪ್ರತಿಬಿಂಬವನ್ನೋ, ಮಿಂಚಿನ ಬಳ್ಳಿಯನ್ನೋ, ಆಕಾಶ ಕಮಲವನ್ನೋ ಬೇಕಾದರೂ ಹಿಡಿಯಬಹುದು. ಅಸ್ಥಿರವಾದ ಆಯಸ್ಸಿನಲ್ಲಿ ಮಾತ್ರ ಆಸ್ತೆ ಮಾಡಲಾರೆನು. ಮನಃಶಾಂತಿಯನ್ನು ಅರಿಯದವನಾಗಿ ವಿಮೂಢನು ಶೂನ್ಯವಾದ ಆಯುವನ್ನು ವಿಸ್ತಾರವಾಗಲೆಂದು ಬಯಸುವುದು, ಅಂದರೆ ಇಂತಹ ಬಯಕೆಯು ಹೇಸರ ಕತ್ತೆಯ ಗರ್ಭದಂತೆ ಕೇವಲ ದುಃಖಕ್ಕೆ ಕಾರಣವಾಗುವುದು.
ಸಂಸಾರವೆಂಬ ಈ ಪ್ರವಾಹದಲ್ಲಿ, ಸೃಷ್ಟಿಯೆಂಬ ಸಾಗರದಲ್ಲಿ ಎದ್ದು ಬರುವ ನೊರೆಯೇ ಈ ದೇಹವು. ಅದರಿಂದ ಎಲೈ ಬ್ರಹ್ಮನೇ, ಈ ಜೀವಿತವು ನನಗೆ ರುಚಿಸದು. ಯಾವುದನ್ನು ಪಡೆದವನು ಲೋಕದಲ್ಲಿ ಏನು ಪಡೆಯಬೇಕಾಗುತ್ತದೆಯೋ ಅದನ್ನು ಪಡೆದೆನು ಎಂದುಕೊಳ್ಳುವನು. ಅಂದರೆ ಯಾವುದನ್ನು ಪಡೆಯುವ ಮೂಲಕ ಪಡೆಯಬೇಕಾದುದನ್ನು ಪಡೆದಂತಾಗುವುದು. ಅದರಿಂದ ಮತ್ತೆ ದುಃಖವನ್ನು ಅನುಭವಿಸುವುದಿಲ್ಲವೋ ಅಂತಹ ಉತ್ತಮವಾದ ಸುಖವು ಯಾವುದುಂಟೋ ಅದು ಜೀವಿತ. ಅದು ಜೀವಿತವಲ್ಲದೆ ಸುಮ್ಮನೆ ಈ ದೇಹದಲ್ಲಿ ಬದುಕಿರುವುದು ಜೀವಿತವಲ್ಲ. ಮರಗಳೂ ಬದುಕಿವೆ, ಮೃಗ ಪಕ್ಷಿಗಳು ಬದುಕಿವೆ. ಆದರೆ ಯಾವುದನ್ನು ಮನನ ಮಾಡುವುದರಿಂದ ಮನಸ್ಸು ಸಾಯುವುದೋ ಅದನ್ನು ಮನನ ಮಾಡುವ ಅಂತಹವನೇ ನಿಜವಾಗಿಯೂ ಬದುಕಿರುವನು. ಕೇವಲ ಬದುಕಿರುವವನಲ್ಲ. ಯಾರು ಬ್ರಹ್ಮಜ್ಞಾನವನ್ನು ಪಡೆಯುವುದು ಎಂಬ ಉತ್ತಮ ಕಾರ್ಯವನ್ನು ಮಾಡುವರೋ ಅಂತಹವರು ಸಾಧು ಜೀವರು. ಇಂತಹ ಶ್ರೇಷ್ಠ ಜೀವನ ಮಾಡಿದವರು ಜಗತ್ತಿನಲ್ಲಿ ಹುಟ್ಟಿದುದು ಸಾರ್ಥಕ. ಉಳಿದವರು ಹುಟ್ಟಿದರೂ ಹುಟ್ಟಿದಂತಲ್ಲ, ಇದ್ದರೂ ಅವರು ಬಹುದಿವಸ ಬದುಕಿದ ಮುದಿ ಕತ್ತೆಯ ಹಾಗೆ. ಅವಿವೇಕಿಗೆ ಶಾಸ್ತ್ರವು ಭಾರವು, ಕಾಮಿಯಾದವನಿಗೆ ಜ್ಞಾನವು ಭಾರವು, ಅಶಾಂತನಿಗೆ ಮನಸ್ಸೇ ಭಾರವು, ಆತ್ಮವಿತ್ತಿಗೆ ಅಂದರೆ ಆತ್ಮಜ್ಞಾನವುಳ್ಳವನಿಗೆ ದೇಹವೇ ಭಾರವು. ರೂಪವು, ಆಯಸ್ಸು, ಮನಸ್ಸು, ಬುದ್ಧಿ, ಅಹಂಕಾರವು, ಅಪೇಕ್ಷೆಯು ಇದೆಲ್ಲವೂ ಭಾರವನ್ನು ಹೊತ್ತಿರುವವನಿಗೆ ಇನ್ನಷ್ಟು ಭಾರವನ್ನು ಹೊರಿಸಿದಂತೆ, ಮೊದಲೇ ಆಯಾಸಪಟ್ಟಿರುವ ಮನಸ್ಸಿಗೆ ಇನ್ನಷ್ಟು ಆಯಾಸವನ್ನು ಮಾಡುವಂತೆ ಈ ಆಯಸ್ಸು ಎಂಬುದು ವಿಶ್ರಾಂತಿಯನ್ನು ಕೊಡದು, ಆಶೆಯನ್ನು ಪೂರೈಸಗೊಡದು, ಆಪತ್ತಿಗಳಿಗೆಲ್ಲ ಆಸ್ಪದವು, ರೋಗಗಳೆಂಬ ಹಕ್ಕಿಗಳಿಗೆ ಭದ್ರವಾದ ಗೂಡು, ಅದರಿಂದ ಬಹುವಾದ ಆಯಾಸವನ್ನು ಉಂಟು ಮಾಡುವುದು. ಕೊಂಚ ಕೊಂಚವಾಗಿಯಾದರೂ ಬಿಡದೆ ಒಂದೇ ಸಮನಾಗಿ ಹಳ್ಳವನ್ನು ಕೊರೆಯುವ ಹೆಗ್ಗಣದಂತೆ ಪ್ರತಿನಿತ್ಯವೂ ಪ್ರತಿ ಕ್ಷಣವೂ ಖೇದವನ್ನು ಉಂಟು ಮಾಡುವ ಈ ಆಯಸ್ಸು ಕೊನೆಯಲ್ಲಿ ಯಮನಿಂದ ಧ್ವಂಸವಾಗುವುದು. ಶರೀರವೆಂಬ ಬಿಲದಲ್ಲಿ ಸೇರಿಕೊಂಡು ದುಃಖ ತಾಪಗಳನ್ನು ಉಂಟು ಮಾಡುವ ಭಯಂಕರ ರೋಗಗಳು ಕಾಡಿನಲ್ಲಿ ಹಾವುಗಳು ಗಾಳಿಯನ್ನು ಕುಡಿಯುವಂತೆ ಆಯಸ್ಸನ್ನು ಕುಡಿದು ಬಿಡುವವು. ಒಂದೇ ಸಮನಾಗಿ ಮನಸ್ತಾಪವನ್ನು ಕರೆಯುತ್ತಿರುವ ತುಚ್ಛಗಳಾದ ಒಳಗೆ ಸೇರಿಕೊಂಡಿರುವ ಕ್ರೂರಗಳಾದ ದುಃಖಗಳು ಆಯಸ್ಸನ್ನು ಕುಟ್ಟಿ ಹುಳುಗಳು ಹಳೆಯ ಮರವನ್ನು ಕೊರೆಯುವ ಹಾಗೆ ಕೊರೆದು ಬಿಡುವವು.
ಹೆಚ್ಚಾದ ಆಶೆಯುಳ್ಳವನಾಗಿ ಸಂತತವೂ ಅದು ಬೇಕು ಇದು ಬೇಕು ಎಂದು ಒದ್ದಾಡುತ್ತಿರುವವನನ್ನು ಬೆಕ್ಕು ಹೆಗ್ಗಣವನ್ನು ತಿನ್ನಬೇಕೆಂದು ಕಾದಿರುವಂತೆ ಮರಣವು ನುಂಗಬೇಕೆಂದು, ಅಂದರೆ ಅಂತಹ ವ್ಯಕ್ತಿಯನ್ನು ಅದು ಬೇಕು ಇದು ಬೇಕು ಎಂದು ಒದ್ದಾಡುತ್ತಿರುವವನನ್ನು ಮರಣವು ನುಂಗಬೇಕೆಂದು ಕಾದಿರುವುದು. ಇನ್ನು ಯಾವ ಗುಣವಿಲ್ಲದಿದ್ದರೂ ಗಂಧಾದಿಗಳೆಂಬ ಕೃತ್ರಿಮ ಕೃತ್ರಿಮ ಗುಣಗಳನ್ನುಳ್ಳ ಅಶಕ್ತಿ ಜರೆ ಎಂಬ ವೇಶ್ಯೆಯರು ಹೊಟ್ಟೆಬಾಕರು ಅನ್ನವನ್ನು ತಿಂದು ಜೀರ್ಣಿಸಿಕೊಳ್ಳುವಂತೆ ಈ ಜೀವಿತವನ್ನು ಜೀರ್ಣ ಮಾಡಿಬಿಡುವರು. ಕೆಲವು ದಿನಗಳಲ್ಲಿಯೇ ಇವನು ದುರ್ಜನನೆಂದು ತಿಳಿದುಕೊಂಡು ಸುಜನರು ವಿಶ್ವಾಸವಿಲ್ಲದೆ ಅವನನ್ನು ಬಿಟ್ಟು ಬಿಡುವಂತೆ ಯೌವನವು ಕೆಲವು ದಿನಗಳಲ್ಲಿಯೇ ಬಿಟ್ಟು ಹೋಗಿಬಿಡುವುದು. ವಿನಾಶವೆಂಬ ಸ್ನೇಹಿತನು ಜರಾಮರಣಗಳೆಂಬ ಬಂಧುಗಳು ಉಳ್ಳ ಕಾಲನು ವಿಟನು ಸ್ವರೂಪವನ್ನು ಹುಡುಕಿಕೊಂಡು ಹೋಗಿ ಹಾರಿಸುವ ಹಾಗೆ ದೇಹದಲ್ಲಿರುವ ರೂಪವನ್ನು, ಯಾವ ರೂಪಕ್ಕಾಗಿ ನಾವು ಮನಸೋತಿದ್ದೇವೆಯೋ ಆ ರೂಪವನ್ನು ಪ್ರಯತ್ನಪೂರ್ವಕವಾಗಿ ಹಾರಿಸಿ ಬಿಡುವನು. ಯಾರು ಎಂದರೆ ಜರಾಮರಣಗಳೆಂಬ ಬಂಧುಗಳು ಉಳ್ಳ ಕಾಲಪುರುಷನು ಈ ದೇಹದಲ್ಲಿರುವ ರೂಪವನ್ನು ಪ್ರಯತ್ನಪೂರ್ವಕವಾಗಿ ಹಾರಿಸಿ ಬಿಡುವನು. ಶಾಶ್ವತವೂ ಸುಖಪ್ರದವೋ ಆದುದು ಯಾವುದೋ ಅಂತಹುದನ್ನು ಸಂಪೂರ್ಣವಾಗಿ ಬಿಟ್ಟು ಅತಿ ತುಚ್ಛವೂ ಗುಣವರ್ಜಿತವೂ ಮರಣ ಭಾಜನವೂ ಆಗಿರುವ ಆಯಸ್ಸಿಗಿಂತ ತುಚ್ಛವಾದುದು ಜಗತ್ತಿನಲ್ಲಿ ಇನ್ನು ಯಾವುದೂ ಇಲ್ಲ. ಹಿಂದಿನ ಸರ್ಗದಲ್ಲಿ ಶ್ರೀರಾಮನು ಲಕ್ಷ್ಮಿಯಷ್ಟು ಚಂಚಲ ಎಂಬುದನ್ನು ಹೇಳಿದ್ದರೆ, ಈ ಸರ್ಗದಲ್ಲಿ ಆಯಸ್ಸು ಎಷ್ಟು ತುಚ್ಛವಾದುದು, ಆಯಸ್ಸಿಗಾಗಿ ನಾವು ಬಡಿದಾಡುತ್ತೇವಲ್ಲ, ಯಾವ ಕ್ಷಣದಲ್ಲಿ ಆದರೂ ಅದು ಮುಗಿದು ಹೋಗುವಂತಹುದೇ ಎಂಬುದನ್ನು ನಿರೂಪಿಸುತ್ತಿರುವನು. ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೋ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದ ವೈರಾಗ್ಯ ಪ್ರಕರಣದಲ್ಲಿ ಜೀವಿತ ಗರ್ಹ ಎಂಬ ಹದಿನಾಲ್ಕನೆಯ ಸರ್ಗ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.